ಯಾವ್ದು ಹುಡುಗಿ ಅಲ್ಲಿ ಕೂತ ಹುಡುಗಿದು ಹೋಗಿ ಎಂಗೇಜ್ಮೆಂಟ್ ಮಾಡಿ ಮದುವೆ ನಿಂತವ್ರೆ. ಅದು ಅವ್ರ ಕಡೆ ಬಂದ್ರೆ ಅವ್ರವ್ರಿಗೆ ಸ್ಟೇಷನ್ನಲ್ಲಿ ಇದೇನೋ ಅರ್ಧ ಗಂಟೆ ಕೂತ್ಕೊಂಡ್ಬಂದು.
ಹೋಗಿ. ನೀವು ಹೋಗ್ಬೇಕಾ?
ಈಗ ಅಡಿಷನಲ್ SP Siddapura sir, Hosakote Basavaraj ಅವರಿಗೆ ಒಂದು ಎಲ್ಲ ಸಹಕಾರ ಕೊಡ್ತೀನಿ, ಇವ್ರಿಗೆ ನಾವು ಸಹಕಾರ ಕೊಟ್ಟಿದ್ದೀವಿ.
sir. ಬನ್ನಿ ಒಳಗಡೆ. ಸರ್, ಈಗ ಇಲ್ಲಿ ನಿನ್ನೆ DC ಅವರು ಏನು ತಾವು 12ನೇ ತಾರೀಕಿನಿಂದ ಏನು ಇಲ್ಲಿ ಬಾರನ್ನ ಓಪನ್ ಮಾಡಿದ್ದಾರೆ, ಶಿಫ್ಟೆಡ್ ಬಗ್ಗೆ ಇಲ್ಲಿ ಸರ್ಕಲ್ ಇದೆ, ಹೆಣ್ಮಕ್ಳು ಮತ್ತು ಏನು ಹೊಲ ಮನೆಗೆ ಹೋಗೋರು ತೊಂದರೆ ಆಗುತ್ತೆ, ಇಲ್ಲೇ ತಗೊಂಡು ಇಲ್ಲೇ ಕುಡಿತಾರೆ, ಮತ್ತು ಏನೋ ಯಾರೋ ಒಂದು ತಾಲೀಮು ಕೂಡ ಕಿತ್ಕೊಂಡ್ರೆ ಅಂತ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕಾಯ್ತು ನೀವು. ಇದೆಲ್ಲ ವಿಚಾರ ಇಟ್ಕೊಂಡು ಗ್ರಾಮ ಪಂಚಾಯತ್ ರೆಸಲ್ಯೂಷನ್ ಮಾಡಿ ಆ ಮಹಿಳೆಯ ಸಮ್ಮುಖದಲ್ಲಿ ಅವತ್ತು ಬೀಗ ಹಾಕಿ ಆದೇಶ ಮಾಡಿದ್ದಾರೆ. ಅಂದ್ರೆ ಈ ಏನು ಯಾರು ಈ ಮಧುಶಂಕರ್ ಇದ್ದಾರೆ, ಅವ್ರಿಗೆ ಒಂದು ಬರಲಿ, ಬೇಡ ಅಂತ ಹೇಳಲ್ಲ. ಅವ್ರ ಪರವಾಗಿ ನೂರಾರು ಜನ ಬಂದು ಇಲ್ಲಿ ಲಾ ಅಂಡ್ ಕ್ರಿಯೇಟ್ ಮಾಡಿದ್ರೆ ಯಾರು ಜವಾಬ್ದಾರು ಸರ್? ಈಗ ನಾವು ನಿಮ್ಮ ಪರ್ಮಿಷನ್ ತಗೊಂಡು ಶಾಂತಿಯಿಂದ ಕೂತೀವಿ, ನಾವೇನು ಹೊಡೆಯಕ್ಕೆ ಹೋಗಿಲ್ಲ, ಬಡಿಯಕ್ಕೆ ಹೋಗಿಲ್ಲ. ಮೊನ್ನೆ ನಡೆದಂಥ ಘಟನೆ ಬಗ್ಗೆ ನಾವೀಗ ಆಲ್ರೆಡಿ SP ದೂರು ಕೊಟ್ಟಿದ್ದೀವಿ, ಇನ್ಕ್ಲೂಡಿಂಗ್ ಯಾರು ರವಿ ಅವ್ರ ಹೆಸರೇನು, ಎಕ್ಸೈಸ್ ಅವ್ರ ಹೆಸರು ಅವರು, ಮತ್ತು ಇಲ್ಲಿ ಯಾರು ಇದ್ರ ಎಲ್ಲರ ಮೇಲೂ ಕೊಟ್ಟಿದ್ದೀವಿ. ಅವೆಲ್ಲ ರೆಕಾರ್ಡ್ಗಳಾಗಿವೆ. ನಾನು ಹೇಳ್ತಾ ಇರೋದು ಕಾನೂನು ಗೌರವ ಕೊಡ್ತೀವಿ, ಇಲ್ಲ ಅಂತಲ್ಲ. ನೀವು ಯಾಕೆ ಅನ್ನೆಸರಿ ಇಂಟರ್ಫಿಯರ್ ಆಗ್ತೀರಿ? ಯಾರು ಸಿವಿಲ್ ಕೋರ್ಟ್ಗೆ ಹೋಗಿ ಇಂಜೆಕ್ಷನ್ ಕೊಟ್ಟು 30 ದಿವಸ ಅವಕಾಶ ಕೊಡಿ, 30 ದಿವಸ ಒಳಗಡೆ ಅವ್ನು ಶಿಫ್ಟ್ ಮಾಡ್ಕೊತಾನೆ ಅಂತೇಳಿ ಅವರು ಕಾನೂನು ಚೌಕಟ್ಟಲ್ಲಿ ಏನು ಎಕ್ಸೈಸ್ ಆ್ಯಕ್ಟ್ ಇದೆ, ಆ ಪ್ರಕಾರ ಅವರು ಆದೇಶ ಮಾಡಿದ್ದಾರೆ. ಇವತ್ತು ನಾವು ಕೂಡ ಜಿಲ್ಲಾ ಸಮಿತಿಯವರು, ನೀವೆಲ್ಲ ಎಲ್ಲ ಮೂರು ಗ್ರಾಮ, ಏಳು ಎಂಟು ಗ್ರಾಮದವರು ಸೇರಿದ್ದೀರಿ. 30 ದಿವಸಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವನ ವ್ಯಾಪಾರಕ್ಕೆ ಏನು ತೊಂದರೆ ಕೊಡಬಾರ್ದು ಅಂತೀರಿ. ಈಗ ನೀವು ಹೇಳಿದ್ರೆ ಬೇಗ ಬೇಗ ಕೆಲಸನ
30 ದಿನದೊಳಗ ನೀವು ಅವಕಾಶ ಕೊಟ್ರೆ 3 ಗಂಟೆ ಬ್ಯಾಡಿ. ನಮಗ್ ಮಾತ್ರ ನಿಗ್ವಲ ಕೊಟ್ಟಿರೋದು ನಮ್ಗೆ ಗೊತ್ತು. 25 ದಿನದಿಂದ ಒಂದಿನ ಯಾರೋ ಈಗ ರಾತ್ರಿ ಬಂದು ಗಲಾಟೆ ಮಾಡಿ ಹೋಗ್ತಾರ ಅಂದ್ಬಿಟ್ಟು ಅಲ್ಲಿ ಸಾವು, ಅಲ್ಲಿ ಸಾವುಗ ಸತ್ತೋಗಿದ್ದ ಗಂಟ ಹೋರಾಟ ಮಾಡ್ತಿದ್ರು ಅಂತ ತಿಳ್ಕೊಳ್ಳಿ. ಭಜನ್ ಬಂದಾರ ಅಂದ್ಬಿಟ್ಟು ಇಲ್ಲಿ ಬಂದು ಮಣಗಿರವನ್ನೇ ಎಳೆದ್ಬಿಟ್ಟು ಹಂಗ್ ಬಂದು 9 ಗಂಟೆ ರಾತ್ರಿ ಬಂದ್ರಲ್ಲ, ನೀವು 30 ದಿನ ಕೊಡ್ತೀವಿ ಅಂತ ತಿಳ್ಕತಿ. 30 ದಿನ ಗಂಟೆ ನಮ್ನ ಯಾರಾರ ಕೊಲ ಮಾಡಿದ್ರ ಇವರೆಲ್ಲ ಬತ್ತಿರ್ತಾರ. ಆಮ್ಯಾಕ ತಕೋಗಿ ಮಣ್ಣಿಗೆ ಹಾಕ್ಬಿಡ್ತಾರ, ಹೊಸ ಬಟ್ಟ ಇಟ್ಬಿಡ್ತಿದಾರೆ. ಅದಕ್ಕೇನಂದ್ರ 3 ಗಂಟೆ ಟೈಮು ಬ್ಯಾಡಿ ಇಲ್ಲಿ ಇಲ್ವಾ? 30 ದಿನ ಬೇಕು ತಾನೆ. ಬೀಗ ಮುಗಿದ್ರೆ ತಗೋಬಿಡಲ್ಲ, ಈ ಬಾರ್ನ ಅಂಗಡಿ ನೀವು ಇದು ಮಾಡ್ಬಿಡಲ್ಲ. ನಾವು ಏನ ಗೊತ್ತಾ, ಅವ್ನು ಬಂದು ನಾ ತಗತ್ನಿ ಗಿಗತ್ನಿ ಅಂತ ಹೋರಾಟ ಮಾಡಿದ್ರೆ ನಿಮ್ಮ ಮೇಲೆ ನಾವು ಇದು ಮಾಡ್ತೀವಿ. ಇಲ್ಲ ನಮ್ಗ ಅವಕಾಶ ಕೊಡಿ, ಇದೇ ನಮ್ಮ ಜಮೀನು. 3 ದಿನ ಆಗದ ಸರ್.
ನಿಮ್ ಹೋರಾಟ ಜಯ ಸಿಕ್ಕಿದೆ.
ಜಯ ಸಿಕ್ಕದ.
ನಿಮ್ ಪ್ರಕಾರನೇ ಒಬ್ಬರನ್ನ ಖಾಲಿ ಮಾಡಿಸ್ಬೇಕು. ಕೇಳಿ ಒಂದ್ ನಿಮಿಷ, ನೀವ್ ಹೇಳಿದ್ರಲ್ವಾ, ನೀವ್ ಹೇಳಿದ್ ಕೇಳಿದ್ದೆ, ನಾನು ಹೇಳಿದ್ದು ಕೇಳಿ. ಈಗ ಈಗ DCB ಸಾಹೇಬ್ರು ನಿಮ್ ಹೋರಾಟ ಜಯ ಆಗಿರೋದಿದು, ನಿಮ್ ಹೋರಾಟ ಸೋಲಲ್ಲ ಇದು ನಿಮ್.
ಹಾಲ್ ತಕೊಳ ದುಡ್ಡ ಮೊನ್ನೆ ದಿನ ತಕೋ ಹೋಯ್ತಿದಿ ಅಂತ ತಿಳ್ಕೊಳ್ಳಿ. ಇಲ್ಲೇ ಕುಡ್ದು ಬಿಟ್ಟು ಗಾರ್ಡನ್ ಸೀಸನ್
ಆಯ್ತು, ನಾವು ಒಬ್ರು ಪೊಲೀಸರನ್ನ ಹಾಕಿರ್ತೀವಮ್ಮ.
ಹಾಕಿ ತಗಸ್ಬೇಡಿ. 30 ತಿಂಗಳ ಅವಕಾಶ ಕೊಡಿ ಅಂತಿದ್ದಾರೆ ನೀವು. ಕಂಡಿದ್ದಾಗ 30 ತಿಂಗಟ ಯಾರ್ಯಾರು ಕೊಲ ಮಾಡ್ತಾನ ಅಂತ ನೀವು ಕಂಡಿದ್ದಾರೆ.
ಅಲ್ಲ ಅಲ್ಲಮ್ಮ, ನಾನು ಹೇಳ್ತೀನಿ ಕೇಳಿ ದಯವಿಟ್ಟು.
ನಮಗ ಅದು ಗೊತ್ತಿಲ್ಲ.
ಈಗ ಇದು ನಮ್ಮ ಆದೇಶ ಅಲ್ಲಮ್ಮ, ಪೊಲೀಸ್ ಇಲಾಖೆದ ಆದೇಶ ಅಲ್ಲ, ಪೊಲೀಸ್ ಇಲಾಖೆ ಮಾಡಿರೋದಲ್ಲ. DC ಸಾಹೇಬ್ರು ಅವನು ನಾಳೆ ದಿವಸ DC ಸಾಹೇಬ್ರ ವಿರುದ್ಧ ಅವನು ಕಾನೂನು ಹೋರಾಟ ಮಾಡ್ಬಿಡ್ತಾನೆ. ಅದಕ್ಕೆ ಕಾನೂನಿನ ಪ್ರಕಾರ DC ಸಾಹೇಬ್ರು ಅವನಿಗೆ ಇಷ್ಟು ದಿನ ಅವಕಾಶ ಕೊಟ್ಟು ಅವನಿಗೆ ಶಿಫ್ಟ್ ಮಾಡೋದಕ್ಕೆ ಹೇಳ್ಬೇಕು. ಇಲ್ಲ DCP ಸಾಹೇಬ್ರು, DC ಸಾಹೇಬ್ರು ಇವ್ರನ್ನ ಕ್ಲೋಸ್ ಮಾಡು ಅಂತ ಹೇಳಿದ್ರೆ ಅವನು ಕಾನೂನು ಬಾಹಿರ ಆಗುತ್ತೆ, ಅವನು DC ಸಾಹೇಬ್ರ ಮೇಲೆ ಕಾನೂನು ಕೋರ್ಟ್ಗೆ ಹೋಗ್ತಾನೆ. ಅದಕ್ಕೋಸ್ಕರ ಅವ್ರು ಕಾನೂನು ಪ್ರಕಾರ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಏನು ನಿಮ್ ಈಗ 30 ದಿನ ಈಗ ನಾವು ಅವ್ನು ಇದು ಮಾಡಿಲ್ಲ ಅಂದ್ರೆ ಅವನಿಗೆ ಇಲ್ಲಿ ಕಂಟಿನ್ಯೂ ಮಾಡಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಕೋರ್ಟಲ್ಲಿ ಹೋಗಿ ಅವನು ನನಗೆ ಕಾನೂನು ಪರಿಪಾಲನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಇಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಅವರು 30 ದಿನ ಅವರು ಕಾನೂನಿನ ಪ್ರಕಾರ ಏನಿದೆ 30 ದಿನದಲ್ಲಿ ಅವನಿಗೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ದು ಇದು ನಿಮ್ದು ಗೆಲುವು ಇದು. ನೀವು ಯಾಕೆ ಇದನ್ನ ಅರ್ಥ ಮಾಡ್ಕೊಬೇಕು? ಇದು ನಿಮ್ ಗೆಲುವು. 30 ದಿನ ನಿಮ್ಗೆ ಎಲ್ಲಿ ಏನಾದರೂ ತೊಂದರೆ ಆಗುತ್ತೆ ಅಂದ್ರೆ ಬೇಕಂದ್ರೆ ಒಬ್ರು ಪೊಲೀಸರನ್ನ ಇಲ್ಲಿ ಹಾಕ್ತೀವಿ, ಯಾವ್ದೂ ಆಗದೆ ಇರೋ ಥರ. 30 ದಿನದೊಳಗಡೆ ನಾವು ಕಡಾಖಂಡಿತವಾಗಿ ನಾವು ಶಿಫ್ಟ್ ಮಾಡಿಸ್ತೀವಿ. ಈಗ ನಾವು ಅವನು ಬಾಗ್ಲಾಕ್ಸಿದ್ರೆ ನೋಡಮ್ಮ, ಅವನಿಗೆ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಟ್ಟಂಗ ಆಗುತ್ತೆ ನಾವು.
ಈಗ ನೋಡಿ, ಈಗ ನಮ್ಮ ಅಡಿಷನಲ್ ಎಸ್ ಆದರೆ ಈಗ ನಮ್ಮೂರ್ಲೂ ಕೂಡ ಇದೇ ಥರ ಆಗಿತ್ತು. ಅಲ್ಲೂ ಕೂಡ 30 ದಿವಸ ಟೈಮ್ ಕೊಟ್ಟು 30 ದಿವಸ ಒಳಗಡೆ ಅವ್ನು ಶಿಫ್ಟ್ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಅವರೇ ಬಂದು ಸೀಜ್ ಮಾಡಿದ್ರು. ಈಗ ಸರ್ ನಮ್ಮ ಪ್ರಶ್ನೆ ಇಷ್ಟು, ಅವನು ಮುಂದೆ ಏನಾದರೂ ಕಾನೂನಲ್ಲಿ ಹೋಗಿ ಹೈಕೋರ್ಟ್ಗೋ ಟ್ರಿಬ್ಯುನಲ್ಗೋ ಅಥವಾ ಕಮಿಷನರ್ಗೆ STA ಮಾಡ್ಸೋಂಥದ್ದಾಗಲಿ ಅದಕ್ಕೆ ನಾವು ಸಹಿಸಲ್ಲ. ಅದು ಹೋಗ್ತೀನಿ, STA ಮಾಡಿಸ್ತೀನಿ, ಏನಾದರೂ ಲೀಗಲ್ ಆಗಿ ಏನಾದರೂ ಬಂದರೂ ಕೂಡ ಯಾವ ಕಾರಣಕ್ಕೂ ನಾವು 30 ದಿವಸ ಮೇಲೆ ಒಂದು ದಿವಸ ಇರೋಕೆ ಬಿಡೋದಿಲ್ಲ.
ಯಾವಾಗಲೂ
ಅದು ಅಶ್ಯೂರೆನ್ಸ್ ಕೊಟ್ಟರೆ ಈಗ ಯಾಕಂದ್ರೆ ಅವನೇನು ಮಾಡ್ತಾನೆ, ಈಗ ಸ್ಟೇ ಮಾಡಿಸ್ತಾನೆ ಹೋಗಿ. ಸ್ಟೇ ಮಾಡಿಸ್ಬಿಟ್ಟಾಗ ನೀವು ಕೋರ್ಟ್ಲಿ ಸ್ಟೇ ಇದೆ, ನಾವೇನು ಮಾಡೋಕ್ಕಲ್ಲ ಅನ್ನೋ ಒಂದು ವಾತಾವರಣ ಲೀಗಲ್ ಆಗಿ ಸೃಷ್ಟಿ ಆಗುತ್ತೆ.
ಇಲ್ಲ ಸರ್, ನಾವು ಹೇಳ್ತೀವಿ ಕೇಳಿ, ಎಲ್ಲ ಕಡೆ ರೆಕಾರ್ಡ್ ಕಾನೂನಲ್ಲಿ ಅವಕಾಶಗಳು ಬೇಕಾದಷ್ಟಿದಾವೆ.
ಸರ್, ಅದೇನಾಗ್ತದೆ ನೀವು, ಬಟ್ ನಾವು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಇಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಕನ್ವಿನ್ಸ್ ಮಾಡಿ ಕಾನೂನಿಗೆ ಗೌರವ ಕೊಡೋಣ. ಬಟ್ ಅವ್ನು 30 ದಿವಸ ಮೇಲೆ ಅವ್ನು ಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ಗೆ ಹೋದ್ರು ಏನೇ ಆದೇಶ ಆದರೂ ಅದಕ್ಕೆ ನಾವು ಯಾವ ಕಾರಣಕ್ಕೂ ನಾವು ಮನ್ನಣೆ ಕೊಡಲ್ಲ.
ಅದಕ್ಕೆ ನಮ್ದು ಒಪ್ಪಿಗೆ ಇದೆ.
ಅದಕ್ಕೆ ಮನ್ನಣೆ ಕೊಡಲ್ಲ, ನಾವು ಪರ್ಮನೆಂಟ್ ಆಗಿ ಬೀಗ ಹಾಕ್ತೀವಿ.
ಬೀಗ ಹಾಕೋದೇನ ಸರ್, ನಾವು ಎಲ್ಲಾನು ಈಚೆ ಗೋರ್ ಎಸ್ಬಿಟ್ಟು ಇದ್ ಮಾಡ್ತೀವಿ ಅಷ್ಟೇ ಇನ್ನು.
ಒಂದು ನಿಮಿಷ ಇರಿ ಇರಿಯಮ್ಮ, ಇರಿಯಮ್ಮ. ಆ ಅಶೂರೆನ್ಸ್ ಕೊಟ್ಟರೆ ನಾವು ಒಂದು ಒಂದು ಇದಕ್ಕೆ ಬರೋಣ. ಏನಪ್ಪಾ? ಈಗ ಆಮೇಲೆ ಒಂದೇನು ಗೊತ್ತಾ ಸರ್, ಸಾಕಣೆ ಅಂತಾನೆ ಅವನು ಯಾರ ಮೇಲೆ ಕೊಟ್ಟಿದ್ದಾನೆ ಸೂಟು? ಇವ್ರು ಬಂದು ಯಾರನ್ನ ಕೇಳಬೇಕು? ಓನರು ಯಾರು ಕೇಸ್ ಹಾಕಿದ್ದಾನೆ ಅವ್ರು ಬಂದು ಇಲ್ಲಿ ಮಾತಾಡ್ಬೇಕು. ನೂರಾರು ಜನ ಕಟ್ಕೊಂಡ್ ಬಂದು ಮಾತಾಡ್ಬೇಕಾ ಸರ್? ಇವರು ನಮ್ಮ ರಕ್ಷಣೆ ಕೊಡ್ಬೇಕಾ, ಅವ್ರ ರಕ್ಷಣೆ ಕೊಡ್ಬೇಕಾ?
ಈ ವಿಷಯಕ್ಕೆ ನಾನು ಬರಲಿಲ್ಲ.
ಇದರಿಂದ ಏನಿದೆ ಇಂಟ್ರೆಸ್ಟ್ ನಿಮ್ಗೆ?
ಇದು ಈಗ ಈಗ ನೋಡಿ, ಅವತ್ತು ನಿಮ್ಮ ಒಂದು ಮಾತು ಮಾತಾಡಿದೆ, ಬೆಳಿಗ್ಗೆನೂ ಮಾತಾಡಿದೆ, ನೀವೇ ತಿರುಗಿ ಅಂತ.
ನಂಗೆ ಗೊತ್ತಿಲ್ಲ. ಸರ್. ಈಗ ನಾವೆಲ್ಲ ನಿನ್ನೆ ಮೊನ್ನೆ ಬಂದವರಲ್ಲ, ಒಂದು ಹೋರಾಟದಲ್ಲಿ 43 ವರ್ಷ ಕಳೆದಿರೋರು, ಅಥವಾ ನಾವು ನಿಮ್ಗೆ ಏನೋ ಹೇಳ್ಬಿಟ್ಟು ಏನೋ ಮಾಡೋರಲ್ಲ. ಈಗ ಒಬ್ಬ DC ಅವರು ಆದೇಶ ಮಾಡಿದ್ದಾರೆ, ಗೌರವ ಕೊಡ್ತೀವಿ, ಇಲ್ಲ ಅಂತ ನಾನು ಹೇಳಲ್ಲ, ಗೌರವವಾಗಿ ನಡ್ಕೊಳ್ಳೋ ಅಂತ ಅನ್ಬೇಕಾ ಬೇಡ ಸರ್?
ಅವನು ಬರಲಿ,
ಕಾನೂನನ್ನೇ ಏಕ್ದಮ್ ತಗೊಂಡಾಗ ನಿನ್ನೆ ಆಗಿದ್ರೆ ಯಾರು ಗಲಾಟೆ? ನಿನ್ನೆ ಬಂದು 9 ಗಂಟೆಯಲ್ಲಿ. ಅದರಿಂದ ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು ಸರ್.
ಆಯ್ತು ಬಿಡಿ.
ಇನ್ನು ಮುಂದೆ ಆಗಲಿಲ್ಲ ನೋಡ್ಕೊತೀವಿ,
ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಾವೇನು ನಿಮ್ಮ ವಿರುದ್ಧ ಅಲ್ಲ.
ಸರ್. ಆಮೇಲೆ ಸರ್ ಸರ್ ಈಗ 100 ಈಗ
ನೋಡ್ಕೊತೀವಿ. ಮತ್ತೆ ಏನಂದ್ರೆ ನೀವು ನಾವು ಜೊತೆಗೆ ಹೋಗ್ತಾ ಇರೋರು ಅಲ್ವಾ? ನೀವು ನಾವು ಯಾವತ್ತೂ ಕಾನ್ಫಿಡೆನ್ಸ್ ಅಲ್ಲಿ ಮಾತುಕತೆ ಆಡ್ತೀವಿ.
ಇಲ್ಲ ಇಲ್ಲ, ನಾವು ನಿಮ್ಮ ಬಗ್ಗೆ ನಾವು ಯಾವತ್ತು ನಿಮ್ಮ ವಿರುದ್ಧ ಅಲ್ಲ, ಪೊಲೀಸ್ ವಿರುದ್ಧ ಅಲ್ಲ.
ಸರ್ ಜೈ ಜವಾನ್ ಜೈ ಕಿಸಾನ್.
ಯಾವ
ಯಾವಾಗಲೂ ನಾವು ಹೋರಾಟಗಾರರು ಶಾಂತಿಯುತ ಹೋರಾಟ ಮಾಡೋದು. 106 ದಿನ ಚಳವಳಿ ಮಾಡಿದ್ವಿ ಇಲ್ಲಿ ಏಷ್ಯನ್ ಪೇಂಟ್.
ಗೊತ್ತು ಅವರೆಲ್ಲ ಅವ್ರು ಸಪೋರ್ಟ್ ಮಾಡಿರೋದು.
ತಮ್ಗೆ ಗೊತ್ತಿದೆ, ತಮ್ಗೆ ಗೊತ್ತಿದೆ ಸರ್.
ನೀವು ಏಷ್ಯನ್ ಪೇಂಟರ್ ಕೇಳಿ, ಅವ್ರನ್ನ ನನ್ನ ಮೇಲೆ ಹೈಕೋರ್ಟ್ಗೆ ಹಾಕೊಂಡವ್ರು ಅವರು.
ಸರ್ ಸರ್ ಗೊತ್ತಿರೋ ವಿಚಾರ.
ಇವ್ರ ಮೇಲೂ ಹಾಕಾರ ಕೇಸು, ನಮ್ಮ ಮೇಲೂ ಹಾಕಾರ, ಅದಿರ್ಲಿ.
ನಮ್ಮ ಮೇಲೂ ಹಾಕಿದ್ರೆ ನೀವು ನಮ್ಗೆ ಸಹಕಾರ ಕೊಡಬೇಕು. ನಿಮ್ಮ ಪರ್ಮಿಷನ್ ಯಾಕೆ ತಗೊಳ್ತೀವಿ?
ಈಗ
ಬಟ್ ಅದ್ರ ಬಗ್ಗೆ ತಾವು ಹೇಳಿ, ಇಲ್ಲಿ ಬಂದಾಗ ಕಾರ್ಯಕರ್ತನೇ ಆಗಲಿ ರೈತನೇ ಆಗಲಿ ದಿಕ್ಸಬಾರ್ದು, ಬೆದರಿಸಬಾರ್ದು. ಅದೆಲ್ಲ ನಡವಳಿಕೆ ನಮ್ಗೆ ಸರಿ ಕಾಣಿಸಿಲ್ಲ. ರಾತ್ರಿ ಆದಂಥ ಘಟನೆ ತಾವು ಜವಾಬ್ದಾರಿಯುತವಾಗಿ ಇದರಿ, ಅವ್ರಿಗೆಲ್ಲ ತಿಳಿ ಹೇಳಿ.
ನೋಡಿ ಸರ್, ಈಗ ಹೆಣ್ಮಕ್ಳೆಲ್ಲ ಬಸ್ ಹತ್ರ ಇಲ್ಲಿ ನಾವು ಬರೋಕ್ಕೂ ಬಸ್ ಹತ್ತಕ್ಕೂ ಒಂದಾಯ್ತು. ಇಲ್ಲಿ 7 ಜನ ನಿಂತಿರೋ ಹುಡುಗಿರು ಇಲ್ಲಿ ಕುಡ್ಕೊಂಡು ಆಯ್ತು. ಈ CL ಕೊಟ್ಟಿರೋದು ಏನು ಉದ್ದೇಶ? ಇಲ್ಲಿ ಕುಡಿಯೋಕೆ?
ಇಲ್ಲೇ ಕೂತ್ಕೊಂಡು ಕುಡಿತಾರೆ ಸರ್.
ಒಂದು ನಿಮಿಷ ಇರಿ, ಸಾರಿ ಸರ್, ಒಂದು ನಿಮಿಷ.
ಹಾಂ, ಮಾತಾಡಿ.
ಇದು ಓನ್ಲಿ ಮಾರಾಟ ಮಾಡೋಕ್ಕಷ್ಟೇ ಕಾನೂನು ಚೌಕಟ್ಟಲ್ಲಿ. CL2 ಅಲ್ವಾ? ತಗೊಂಡು ಹೋಗಿ ಅವನ ಮನೆಯಲ್ಲೋ ಎಲ್ಲೋ ಕುಡ್ಕೋಬೇಕು. ಇಲ್ಲಿ ಕುಂತ್ಕೊಂಡು ಕುಡ್ಕೊಂಡು ಮಾಡ್ಕೊಂಡು ಬಂದವರೆಲ್ಲರೂ ಇದು ಮಾಡಿದ್ರೆ ಈ ವಿಚಾರವೇ. ಇಲ್ಲಿ ಜನ ತಟ್ಟಲಿಕ್ಕೆ ಪ್ರದೇಶ ಇಲ್ಲ. ಈ ಯಾರೋ ಗಲಾಟೆ ಮಾಡಿದ್ರೆ ಬಂದು ನಾಲ್ಕು ತಟ್ಟೋರು ಇಲ್ಲ. ನೋಡಿ ಈಗ ಮೂರ್ನಾಲ್ಕು ಹೆಣ್ಮಕ್ಳು ಬಸ್ ಹತ್ತು ಹೋದ್ರಪ್ಪ. ಈಗ ಜಸ್ಟ್ ತಗೊಂಡಿದ್ದೆ ನಾನು ಆ ಕಾರಣಕ್ಕೆ.
ದಯಮಾಡಿ.
ಇಲಾಖೆಯವ್ರು ಬಂದು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದೀವಿ, ಅತಿ ಜೀಪು ಅಂತ ನನ್ನ ಎತ್ತಾಕ್ತಾ ಇದ್ದಾರೆ. ಎಷ್ಟು ಸರಿ ಇದು? ನಾವು ಅನುಮತಿ ತಗೊಂಡು ಹೋರಾಟ ಮಾಡ್ತಾ ಇರೋರು. 150 ಜನ ಬಂದು ನಮ್ಮ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾವುದೇ ರೀತಿ ಒಂದು ಮಾತಿಲ್ಲ. ಅಲ್ಲಿ ಇಂಜೆಕ್ಷನ್ ಆರ್ಡರ್ ಆಗಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ. ನನ್ನ ಎತ್ತ ಬಾಣ ಇಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ಸೂಕ್ಷ್ಮ ತಗೊಂಡು ಜೀಪ್ ಹಾಕ್ತಾರೋ, ಎಷ್ಟು ಸರಿ ಇದು ಹೋರಾಡ್ತಾರೆ ಮೇಲೆ.
ಮಾಡಲಿ ಮಾಡಲಿ, ಮೀಟಿಂಗ್ ಸ್ಟಾರ್ಟ್ ಮಾಡಲಿ.
ಇನ್ನೊಂದು ಈಗ ಸರ್, ಇಲ್ಲಿವರೆಗೆ ಆ ಫೋಟೋ ಮತ್ತು ಗಾಂಧಿ ಅಂಬೇಡ್ಕರ್ ಫೋಟೋ ಇಟ್ಟಿದ್ದ.
ಮಾಡಲಿ ಮಾಡಲಿ.
ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ಎಲ್ಲನೂ ಬಂದು ಚಲಾಪಲಿ ಮಾಡ್ಯಾರ ಇವ್ರ ಸಮ್ಮುಖದಲ್ಲಿ. ಏನು ಆಕ್ಷನ್ ತಗೊಂಡ್ರಿ ಸರ್? ಹೇಳಿ ಸರ್, ಈಗ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡ್ರಿ?
ಗಾಂಧಿ ಫೋಟೋ,
ಫೋಟೋ. ಈಗ ನೋಡ್ರಪ್ಪ, ಈಗ ನೋಡ್ರಿ ಯಜಮಾನ್ರೆ, ಈಗ ಒಂದು ತೀರ್ಮಾನಕ್ಕೆ ಬರೋಣ. ಹಾ? ಈಗ ಆಯ್ತು, ಆಯ್ತು, ಆಯ್ತು. ಈಗ ನೋಡ್ರಿ, ಈಗ ಅವರು ಮಾತಾಡಿದ್ದಾರೆ, ಮತ್ತೆ ಮತ್ತೆ ನಾವು ಹೇಳ್ಕೊಳ್ಳೋದು ಬೇಡ. ಈಗ DSP ಅವರು ಬಂದಿದ್ದಾರೆ. ಒಂದು ಜಿಲ್ಲಾಧಿಕಾರಿ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಒಂದು ಆದೇಶ ಮಾಡಿದ್ದಾರೆ, ಕಾನೂನು ಚೌಕಟ್ಟಲ್ಲಿ ಮಾಡಿದ್ದಾರೆ. ನಾವು ಹೇಳೋದಿಷ್ಟೇ, ಅವನು ಮುಂದೆ ಹೈಕೋರ್ಟು ಅಥವಾ ಎಕ್ಸೈಸ್ ಕಮಿಷನ್ಗೆ ಹೋಗಿ ಸ್ಟೇ ಮಾಡಿಸೋದೇ ಆಗಲಿ, ಮುಂದುವರಿಸೆ ಮಾಡೋದಾಗಲಿ, ಅದಕ್ಕೆ ನಾವು ಯಾರೂ ತಲಬಾಗೋದಿಲ್ಲ. 30 ದಿವಸ ಒಳಗಡೆ ಅವನು ಖಾಲಿ ಮಾಡ್ಬೇಕು. ಅವನು ಏನೇ ಕಾನೂನು ಮಾಡ್ಕೊಂಡ್ ಬಂದ್ರು ಬೀಗ ಹಾಕೋದು ಅಂತೂ ನಿಜ. ಏನು ಅದಕ್ಕೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದರಿಂದ ನೀವು ಕೂಡ ಶಾಂತಿಯಿಂದ ಇಲ್ಲಿವರೆಗೆ ಹೋರಾಟ ಮಾಡಿದ್ದೀರಿ. ಈಗೆಲ್ಲ ರಾಗಿ ಒಕ್ಕಣ
ಪೇಪರ್ ಗೀಪರ್ ಮಾಡ್ಕೊಳಕ್ಕ ಬಂದಣ.
ಇಲ್ಲಿ ಏನ್ ಬೇಡ ಬಿಡಿ. ಈಗ ನಮಗೂ ಕೂಡ ಉಳ್ಳಿ ಇಲ್ಲಿ ಕೇಳ್ರಿ, ಈಗ ನಾವು ರೈತರು ಕೂಡ ಮುರಿದು ದುಡಿಯೋರು. ಉಳ್ಳಿ ಒಕ್ಕಣ, ರಾಗಿ ಗೀಗಿ ಎಲ್ಲ ಇದೆ. ನೀವು ಕೂಡ
ಒಬ್ಬರನ್ನ ಹಾಕಿ ಇಲ್ಲ ಒಂದ್ ಸ್ವಲ್ಪ ದಿನ. ಯಾರು ಇಲ್ಲಿ ಕುಡಿ. ಒಂದ್ ನಿಮಿಷ ತಾಳಿ. ಈಗ ನೋಡಿ, ನಮ್ಗೆ ಇನ್ನೊಂದು ಒಂದ್ ನಿಮಿಷ ಆದಷ್ಟು ನಮ್ಮ ಹತ್ರ ಇರಲ್ಲ. ನಮ್ಮ ಒಬ್ಬ ಪೊಲೀಸ್ 100 ಜನಕ್ಕೆ ಸಮ. ನೀವು ಯೋಚನೆ ಮಾಡಬೇಡ್ರಿ. ಇಲ್ಲಿ ಯಾರೂ ಕುಡಿಯಕ್ಕೆ ಅವಕಾಶ ಕೊಡಲ್ಲ ಈ ಒಂದ್ ತಿಂಗಳು. ಅವ್ರೇನಿದ್ರು ಪಾರ್ಸೆಲ್ ತಗೊಂಡು ಹೋಗ್ಬೇಕು. ಇಲ್ಲಿ ಕುಡಿಯಕ್ಕೆ ಅವಕಾಶ ಕೊಡಲ್ಲ. ಒಂದ್ ತಿಂಗಳಾದ್ಮೇಲೆ ನಾವು
ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ತೊಲಗಲಿ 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 ತೊಲಗಲಿ. ಏನು ಕಳೆದ 12ನೇ ತಾರೀಕಿನಿಂದ ಈ ಕಸುನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಈ ಸರ್ಕಲ್ನಲ್ಲಿ ಮಧುಶಂಕರ್ ಅನ್ನೋರು ಸನ್ನದನ್ನು ಶಿಫ್ಟೆಡ್ ಮಾಡಿ ಇಲ್ಲಿ ವ್ಯಾಪಾರ ವಹಿವಾಟು ಮಾಡಲು ಪ್ರಾರಂಭ ಮಾಡಿದರು. ಈ ವಹಿವಾಟಿಂದ ನಮ್ಮ ಇಲ್ಲಿ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ನಾವು ಸರ್ಕಲ್ಲಿ ಬಂದು ಪ್ರತಿಯೊಬ್ಬರು ಕೂಡ ಗ್ರಾಮ ಪಂಚಾಯತಿ ಕೆಲಸಕ್ಕೆ ಹೋಗ್ಬೇಕು, ಮತ್ತು ಹೆಣ್ಮಕ್ಳು ಕಾಲೇಜ್ಗೆಲ್ಲ ಹೋಗೋರಿಗೆ ತೊಂದರೆ ಆಗುತ್ತೆ, ಕುಡ್ಕೊಂಡು ಅವ್ರಿಗೆ ನ್ಯೂಸೆನ್ಸ್ ಆಗುತ್ತೆ ಅಂತೇಳಿ ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಲ ಎಲ್ಲರೂ ಕೂಡ ಸೇರಿ ಇವತ್ತು ಒಗ್ಗಟ್ಟಾಗಿ 12ನೇ ತಾರೀಕು ಚಳವಳಿಯನ್ನು ಮಾಡಿದರೆ. ನಿನ್ನೆ ಜಿಲ್ಲಾಧಿಕಾರಿಗಳು ಯಾರಿಗೆ ಮಧುಶಂಕರ್ ಅವರಿಗೆ 30 ದಿವಸ ಕಾನೂನು ಚೌಕಟ್ಟಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. 30 ದಿವಸ ಒಳಗಡೆ ಅವನು ಈ ಲೈಸೆನ್ಸನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೇಕು, ಅಲ್ಲಿವರೆಗೆ ಏನು ವ್ಯಾಪಾರಕ್ಕೆ ತೊಂದರೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಮತ್ತು ಈ ವಿಚಾರವಾಗಿ ನಂಜನಗೂಡಿನ DYSP ಅವರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಕೂಡ ಬಂದು ನಮಗೂ ಕೂಡ ಮನವಿ ಮಾಡಿದ್ದಾರೆ. ಏನು ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದ್ದಾರೆ, ಆದೇಶ ಪ್ರಕಾರ ನಡ್ಕೊಳ್ಳಿ, 30ನೇ ತಾರೀಕು ಗಂಟ ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಅವ್ರಿಗೆ 30ನೇ ತಾರೀಕು ಗಂಟ ನಿಮ್ಮೆಲ್ಲರ ಅಭಿಪ್ರಾಯದಿಂದ ಒಮ್ಮತವಾಗಿ ಅವಕಾಶ ಕೊಟ್ಟಿದ್ದೀವಿ. 30 ದಿವಸ ಆದ ತಕ್ಷಣ ನಾವು ಏಕಾಏಕಿ ಬಂದು ನಾವೆಲ್ಲ ಸೇರಿ ಆ ಬೀಗ ಹಾಕೋಣ ಅಂತೇಳಿ ನಿಮ್ಮ ಸಮ್ಮುಖದಲ್ಲಿ ಇವತ್ತು ತೀರ್ಮಾನ ಮಾಡಿ ಇಲ್ಲಿವರೆಗೆ ನಡೆದಂಥ ಚಳವಳಿ ಮಹಿಳೆಯರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದಾರೆ. ಅದರಿಂದ ಇವತ್ತು ತಾತ್ಕಾಲಿಕವಾಗಿ ಈ ಚಳವಳಿಯನ್ನು ವಾಪಸ್ ಪಡೆಯೋಣ, 30ನೇ ತಾರೀಕು ಗಂಟೆ ನೋಡ್ಕೊಂಡು ನೋಡೋಣ. ಮತ್ತು ಈಗ ಪೊಲೀಸ್ನವರು ಕೂಡ ಡೈಲಿ ಒಂದಿಬ್ಬರು ಪೊಲೀಸ್ ಹಾಕ್ತೀನಿ, ಇಲ್ಲಿ ಏನು ವ್ಯಾಪಾರ ಆದರೂ ಕೂಡ ಇಲ್ಲಿ ಯಾರು ಕುಡಿಬಾರ್ದು ಅಂತ ಹೇಳಿದ್ದಾರೆ. ಅದನ್ನು ಕೂಡ ನೀವು ವಾಚ್ ಮಾಡಿ, ಏನಾರ ಇದಾದರೆ ಸಂಬಂಧಪಟ್ಟ ಪೊಲೀಸ್ನವ್ರಿಗೆ ತಿಳಿಸಿ ಅಂತ ಹೇಳ್ತಾ, ಏನು ಈ ಚಳವಳಿಗೆ ಸಹಕಾರ ಮಾಡಿದಂಥ ಪೊಲೀಸವರಾಗಿರ್ಬೋದು, ಸಾರ್ವಜನಿಕರು ಎಲ್ರಿಗೂ ಕೂಡ ನಿಮ್ಗೆಲ್ರಿಗೂ ಕೂಡ ವಂದಿಸಿ ಈ ಇವತ್ತಿನ ಚಳವಳಿಯನ್ನು ಇಲ್ಲಿಗೆ ತಾತ್ಕಾಲಿಕವಾಗಿ ವಾಪಸ್ ತಗೊಂಡು 30ನೇ ತಾರೀಕು ಗಂಟೆ ನೋಡೋಣ ಅಂತ ಹೇಳ್ತಾ, ನೀವೇನು ಚಳವಳಿ ಸಹಕಾರ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ವರದಿಗಾರರು ಹೇಳ್ಬಿಡಿ ಸರ್.
ಏ ಸಿರಮ ಕರಿ ಅವ್ರನ್ನ.
ಹಾಂ ಮೇಡಮ್, ಬರ್ತಾಯಿದ್ದೀವಿ ಮೇಡಮ್, ಬರ್ತಾಯಿದ್ದೀವಿ ಮೇಡಮ್. ಈ ನಂಜನಗೂಡು ಒಣಕರ್ ಇರುವಾಗ.